ದೊಲ್ಸಾಬ್ಕಿ ದೋಸ್ತರೋಧಿ ದೊಲ್ಸಾಬ್ಕಿ ದೋಸ್ತರೋಧಿ.
ಹೇಳ್ರಿ.
ನಾಳೆಗೆ ಹದಿನೈದನೇ ತಾರೀಕು ಸಂಕ್ರಮಣ.
ಹ್ಞೂ ರೀ.
ಇವತ್ತ ನಾಳೆ ಎರಡು ದಿವಸ
ಹ್ಞೂ ರೀ.
ಭಾಳ ಹುಷಾರಿರ್ಬೇಕು, ಶಾಂತಿ ಇರಬೇಕು. ಭಾರಿ ಎರಡು ದಿನ ಮಟ್ಟ ಶಾಣ್ಯಾರ ಭಾಳ ಆಗ್ಬೇಕು.
ಆತು ರೀ.
ಆಗಲಾರ್ದ ಅನಾಹುತ ನಾಳೆಗೆ ಆಕ್ಕವು.
ಹ್ಞೂ ರೀ.
ಅದು ಸಂಕ್ರಮಣ ಹಂಗೆ ಬಂದಪ್ಪ.
ಹ್ಞೂ ರೀ.
ಜಾಗೃತಿಲಿಂದ ಇರ್ಬೇಕು.
ಹ್ಞೂ ರೀ. ತಿಳ್ಕೊಳ್ರಿ ಭಕ್ತರು.
ನಂದು ಒಂದು
ಹ್ಞೂ ರೀ.
ಏನೋ ಹಂಗೆ ಮುಂದಾಗೋದಿದ್ರೆ ಅಡ್ವಾನ್ಸ್ ಹೇಳೋದು ಒಂದು ತತ್ವ.
ಹೌದು ರೀ.
ಅಕ್ಕೊಂತನ ಬಂದಾವಿಲ್ಲ ಅವು.
ಬಂದಾವ ರೀ, ಕಾಯಂ ಬಂದಾವ.
ಹ್ಞೂ. ಈ ಸೀತಾರಹಳ್ಳಿ ಹುಡುಗ.
ಹ್ಞೂ ರೀ.
ಹ್ಞೂ ರೀ ಸರ್.
ರಮಣಿ
ಹೇಳ್ರಿ ಸರ್.
ಸುನಕ್ಕೊಮ್ಮೆ ರಥ ಹಿಡಿದು ಅತ್ತರ್ ಬಡ್ತರ್ ಮಾಡಿಕೊಂಡು
ಹ್ಞೂ ರೀ.
ಅದನ್ನು ಕೆಡಿಸುವಂತ.
ಹ್ಞೂ ರೀ.
ಇವಾಗ
ಹೇಳ್ರಿ.
ಹೌದು ಆಗುವುದು ಉದ್ಧಾರ ಆಗುವುದರ ಬೇಕೋ ಬೇಡೋ ಏನೋ ನನ್ನ ಹೆಸರು ಕೆಡಿಸ್ಬೇಕಂತ ಅಪಾಪಚಾರ ಮಾಡ್ಕೊತ ಹೊಂಟಾರ ಕೇಳ.
ಇಲ್ಲಪ್ಪ, ನಾನು ಮಾಡಕ್ಕೆ ತೊಡ್ರೈತಿ, ಮತ್ತು ಅವ ಮಾಡಕ್ಕೆ ಕುಂತಾನೆಪ್ಪ, ಮತ್ತು ನಿನ್ನ ಬೇಡ್ಕೊಂಡೆಪ್ಪ ನಾನು.
ನಾ ಏನು ಹೇಳಿನಿ ರಮಣ್ಣಿಗೆ, ಯಾರೂ ಬೇಡಪ್ಪ,
ಹೌದು. ಏನೋ ಮಾಡ್ಕೊಂತ
ನೀ ಒಬ್ಬನ ಮಾಡ್ಕೋ ಅಂತೇಳಿ ಹೇಳಿ ನಿಲ್ ಹೋದವರು.
ಆಗಿತ್ತಲ್ಲ ವಾಕ್ಯ.
ಹೇಳಿದೆಪ್ಪ, ಮತ್ತು ಹೇಳಿದೆಪ್ಪ. ಈಗ ನಾ ಒಬ್ಬನ ಹ್ಞೂನಪ್ಪ.
ನನ್ನ ಏನು ಹರತ್ತದ ನುಡಿ.
ಹ್ಞೂನಪ್ಪ.
ನನಗೆ ಮೂಕು ನೀರು ಸರಿಯಾಗಿಲ್ಲ,
ಹ್ಞೂನಪ್ಪ.
ನಿಂದು ನೀಟು ಆಗೋದೂ ಇಲ್ಲ,
ಮತ್ತು ನೀಟ್ ಮಾಡಪ್ಪ.
ನೀ ಹೌದು ಮಾಡ್ಕೊಳ್ಳೋದೂ ಇಲ್ಲ, ನನ್ನ ಹೆಸರಿಗೆ ಧಕ್ಕಿ ತರ್ತಿ.
ಅವನ ಮ್ಯಾಗ ಹೊರಿಸ್ಬಿಡಿ ಅಜ್ಜ. ಮತ್ತೆ
ನಾನು ಹೋದ ವಾರನ ಹೊರಿಸ್ಬಿಟ್ಟೀನಿ,
ಈಗಾರ ಅವನ ಮ್ಯಾಗ ಹೊರಿಸ್ಬಿಡ್ರಿ.
ಮತ್ತು ಈಗಾದರೂ ಅದನ್ನು ಹೇಳಕತ್ತೀನಿ, ಸ್ವತಃ ನೀನ ಮಾಡ್ಕೋಬೇಕು.
ನಾ ಮಾಡಾಕೆಪ್ಪ ಮುಂದಕ್ಕೆ ಹೋಗಕ್ಕೆ ಬರಂಗಿಲ್ಲ ನನಗೆ.
ನನಗೇನು ಗೊತ್ತಿಲ್ಲ, ಉಳ್ಕೊಂತ ಆದರೂ ನೀನ ಮಾಡ್ಕೋಬೇಕು.
ಮತ್ತು ಗಾಡಿ ಮ್ಯಾಗ ಹೋಗಾಕು ಬೇಡ ಅಂತಿದ್ಯಪ್ಪ, ಗಾಡಿ ತೊಗೊಂಡು ಅದ್ರಾಗ ಹೋಗ್ತೀನಿ ಅಂದ್ರೆ.
ಹ್ಞೂ ಈಗ ಒಂದು ಪೆಟ್ಟು ಉಣ್ಣಾಕತ್ತಿಯಪ್ಪ ನೀನು.
ಹ್ಞೂನಪ್ಪ.
ಗಾಡಿ ಮ್ಯಾಗ ವಾಹನದ ಮ್ಯಾಗ ಆ ದೆವ್ವ ರಾಕ್ಷಸ ನೀ ತಗೊಂಡು ಹೋದೆ ಅಂದ್ರೆ ಬುಡ ಮೇಲೆ ಮಾಡಿ ಒಗಿಲಿಕ್ಕಂದ್ರೆ ನನ್ನ ಹೆಸರು ಕರಿಬೇಡ.
ಇದು ಮಾತ್ರ ವಿಷಯ ಇಲ್ಲ.
ಆತಪ್ಪ, ಮತ್ತೆ ಗಾಯನ ಕಡೆ
ವಾಹನ ಯಾಕೆ ಬೇಡ ಅಂತ ಹೇಳಕತ್ತೀನಿ.
ಹ್ಞೂನಪ್ಪ.
ಅನಾಹುತ ಬಿಡಿ.
ನನಗದು ದಾರಿ ದೂರ ಐತಪ್ಪ ಕಳಿಸಿ ಬರಾಕ. ಅಲ್ಲಿ ತನಕ ಉಳ್ಕೊಂತ ಹೋಗಂದ್ರೆ ಮುಂದೆ ಮೂರ ಹೆಜ್ಜೆಗಿದ್ರೆ ಉಳ್ತಿದ್ದೆಪ್ಪ ನಾನು.
ಕಷ್ಟ ಬಿಟ್ರ ಗಟ್ಟಿ ಆದ್ರೆ ನಾನು ನಿನಗೆ ಬೆಟ್ಟ ಹಾಕೀನಿ, ಇಲ್ಲಿಗೆ ಬೆಟ್ಟ ಹಾಕಲ್ಲ.
ಈಗ ಮತ್ತು ಹಳೆಯಾಗ ಮಾಡಂತೇಳಿ ದಾರಿ ಕೊಡಪ್ಪ.
ರಾಮಣ್ಣ ಪ್ರಸಾದ ಕೊಡು.
ಹೇಳ್ರಿ ಪ್ರಸಾದ ಕೊಡ್ತೀನಿ ರೀ, ಒಂದು ರಿಕ್ವೆಸ್ಟ್ ಮಾಡಿ ಹೇಳ್ರಿ ಅವ್ರಿಗೆ.
ಈಗ ನಾ ಏನು ಹೇಳಿ ಕಡೆ ನುಡಿ ಹೇಳೀನಿ,
ಹೇಳಿ ಖರೇವು ಅದು ನೆಗದ್ದೈತೆ ನೋಡಿ.
ನೀ ಗಟ್ಟಿ ಆದ್ರೆ ನಾ ಬೆಟ್ಟ ಹಾಕೀನಿ.
ಈಗ ಹಳೆಯನ್ನ ಭೇಟಿ ಮಾಡ್ಲೇನಪ್ಪ ಕರ್ಕೊಂಬಂದ.
ರಾಮಣ್ಣ
ನೀ ಗಟ್ಟಿ ಆಗ್ಬೇಕಂತ ತಿಂತಾರ ಅಜ್ಜರು.
ಈಗ ನನಗೆ ಮಾಡಕ್ಕೆ ಹೆಂಗೈತಲ್ಲಪ್ಪ.
ರಾಮಣ್ಣರಿಯ ಪ್ರಸಾದ ಕೊಡು.
ಹೇಳ್ರಿ. ಹ್ಞೂ ಆತು ಅಜ್ಜ, ಕಟ್ಟು ಮಾತಾಡೋ ಅಂತ.
ಈ ಹರ್ತಿಲಿಂದ
ಹ್ಞೂ ರೀ ಅಜ್ಜ,
ಮುಸ್ಲಿಂ ಹೆಣ್ಣು ಮಗಳು ಬಂದಾಳಪ್ಪ
ಬಂದಾರ ಅಜ್ಜ.
ರಾಮಣ್ಣ.
ಹೇಳ್ರಿ ಅಜ್ಜ.
ಈಕಿ ಬೆನ್ನು ನೋವು ಮಕ್ಕೊಂಡ್ರೆ ನೆಲಕ್ಕೆ ಹತ್ತಿದ್ರು
ಹ್ಞೂ ರೀ. ಹೌದಂತ ಆಗಲ್ಲ ಅನ್ನಕತ್ತಿದ್ರಿ ಅಜ್ಜ.
ಬೇಕಾದಂಥ ಕೆಲಸ ಮಾಡಲಿ,
ಹ್ಞೂ ರೀ.
ಬೇಕಾದಲ್ಲಿ ಮಟ್ಟ ಹೋಗಲಿ, ಏನೋ
ಹ್ಞೂ
ಅದು ಮಕ್ಕೊಂಡದ್ದು ಮಕ್ಕೊಂಡ್ರು ನೋವು.
ಹ್ಞೂ ರೀ.
ಇದಕ್ಕೆ ಕಾರಣ ಏನಪ್ಪ
ಹೇಳ್ರಿ ಮತ್ತೆ ಅದು ಆಕಿಗೆ ತಿಳಿದಿಲ್ಲ, ನೀವು ಅದನ್ನು ಪರಿಹಾರ ಹೇಳ್ರಿ ಅಜ್ಜ.
ರಾಮಣ್ಣ? ಇಪ್ಪತ್ತೊಂದು ಜವಾರಿ ಲಿಂಬೆ ಹಣ್ಣು ಓಯನ
ಆಯ್ತು ಅಜ್ಜ.
ದಿವಸ ಎರಡು ಭಾಗ ಮಾಡಿ ಮುಂದೊಂದು ಬಾಗು ಹಿಂದೊಂದು ಬಾಗು ಒರೆಸಿಕೊಂಡು
ಹ್ಞೂ ರೀ ಅಜ್ಜ. ಹ್ಞೂ ರೀ.
ಎರಡೂ ಹೋಳಿ ತಗೊಂಡು ಎಲ್ಲಿ ಅದು ಬೆನ್ನು ನೋವು ಐತೆ ಅಲ್ಲಿ ತಿಕ್ಕೊಂಡು ಅದು ಹೊರ ಹೋಗೈತಿ.
ಹ್ಞೂ ರೀ. ಹಾಂ ತಂಗ್ಯಮ್ಮ, ಅರ್ಥ ಆಯ್ತಾ?
ಆ ದವಾಖಾನೆಗೆ ಹೋಗುದಲ್ಪ
ಆಗೋದಿಲ್ಲ ಅಜ್ಜ, ಹಾಗಲ್ಲ ಯಾಕೆ ಕರ್ದೈತೆ ನಿಮ್ಗೆ ಹೇಳ್ತೀವಿ ಈಗ.
ಅಜ್ಜ ದವಾಖಾನೆಗೆ ಹೋಗ್ರಿ ಅಂದ.
ಹಾಂ ಹೇಳಿದ್ನ ಅಜ್ಜ.
ಅದು ದವಾಖಾನೆಗೆ ಹೋಗುದಲ್ಲ.
ಹ್ಞೂ ರೀ.
ಇನ್ನೊಂದು
ಹ್ಞೂ ರೀ.
ಮಗ ಸೊಸಿ
ಹ್ಞೂ ರೀ.
ಒಂದಾಗಿ ಚಂದ
ಹ್ಞೂ ರೀ.
ಮಾಡಿಕೊಂಡು ಹೋಗ್ಬೇಕಪ್ಪ, ನಮ್ಮನ್ನು ಬಿಟ್ಟರು ಚಿಂತೆ ಇಲ್ಲ
ಹ್ಞೂ.
ಅನ್ನೋದೊಂದು ಪ್ರಶ್ನೆ.
ಮಾಡಿದ್ರೆ ಅವರೆಲ್ಲ ಹೌದಲ್ಲವ?
ಅದನ್ನು
ಹ್ಞೂ ರೀ.
ಹೌದಾ? ಅಜ್ಜ ಹೇಳಿದ ಪರೀಕ್ಷೆ ಹೌದಲ್ಲ? ಹೌದು ಹೇಳ್ರಿ ಅಜ್ಜ.
ತಮ್ಮನ ಮೊದಲ ಈಕಿ ಮಗ ಇದ್ರು ಈಕಿ ಮಗನ ತಪ್ಪು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇವ ತಿದ್ದುಕೊಂಡು ಸುದ್ದಾಗಿ ನಡೆದ್ರೆ ಆಕಿ ಸುದ್ದಾಕಳ, ಇವ್ರು ಬಾಳೆ ನೆಟ್ಟಗಳು.
ಹ್ಞೂ ರೀ.
ಇದ್ರ ಯಾರ್ದು ಏನೂ ಅಭ್ಯಂತರ ಇಲ್ಲಪ್ಪ,
ನೋಡಮ್ಮ.
ಅವನ ತಿದ್ದುಕೋಬೇಕು.
ನೀವ ತಿದ್ರಿ ಅಜ್ಜರ, ನನ್ನ ಕಡೆಯಿಂದ ಆಗಿಲ್ಲ ಅದು.
ಮನೆಯಲ್ಲಿ ತಾಯಿಗೆ ಒಳ್ಳೆವಾಗ್ಯಾನವ,
ಹ್ಞೂ ರೀ ಅಜ್ಜ.
ಯಾವುದು ಚಟ ಇಲ್ಲ ನನ್ನ ಮಗ್ಗ,
ಹ್ಞೂ ರೀ.
ಯಾವುದು ಇದಿಲ್ಲ.
ಹ್ಞೂ ರೀ.
ಅವ ಎಷ್ಟುದ್ದ ಅದನ ಅಷ್ಟು ಒಂದೇ ಒಂದು ಕೆಟ್ಟ ಬುದ್ಧಿ ಐತಿ.
ಹೇಳ್ರಿ.
ಅದು ಇಸ್ಲಾಂ ಧರ್ಮದೊಳಗೆ ಹುಟ್ಟಿಂದ ಅಂಥದ್ದು ಮಾಡಬಾರ್ದು. ಅದಕ್ಕೆಂದೂ ಅಲ್ಲನ ಕಬೂಲಿಲ್ಲ. ಮತ್ತು ಅಲ್ಲಂದ ಕಬೂಲಿಲ್ಲ ಅಂದ್ರೆ ನಾ ಏಟ್ರ
ನೋಡಿರಿ ಹೆಂಗೈತೆ ನೋಡು ಅವ್ರ ಪರಿಸ್ಥಿತಿ.
ಅಲ್ಲ ಆಳ ಮಾಡಿ ಇಟ್ಕೊಂತ ನಾ ಆಳ, ಅವನು ತಿದ್ದುಕೊಂಡು
ಅಮ್ಮ.
ನೀವ ತಿದ್ರಿ, ನನ್ನ ಕಡೆಯಿಂದ ಆಗಿಲ್ಲ.
ನನ್ನ ಮಗ ಹೆಂಗದ ಅನ್ನೋದು ನಿನ್ನಗೂ ಮನಸ್ಸಿನಾಗ ಈಗ ಕುದಿತೈತಿ, ಆದ್ರೆ ಅಜ್ಜನ ಮುಂದೆ ಹೇಳಿಲ್ಲ.
ಹೌದಲ್ವಾ?
ಅಂಥದ್ದು ಏನೂ ಇಲ್ಲ ಅಂತೇಳಿ ಅಜ್ಜನ ಮುಂದೆ ಹೇಳಿ, ಹೌದಲ್ವ?
ಹ್ಞೂ ರೀ.
ಐತಲ್ಲ?
ಅಂಥ ಕೆಟ್ಟ ಚಟ ಇಲ್ರಿ ಅವನ ಕಡೆ.
ಐತೆ ಅಂತ ಅಜ್ಜರ ಅಂತಾರೆ, ನಾವು ಗೊತ್ತು.
ಏನು ಹೇಳಿನಪ್ಪ,
ಹೌದು ರೀ ಅಜ್ಜ.
ಮನೆಗೆ ಮಾತ್ರ ಅಂತ ದುಶ್ಚಟ ಮಾಡಿ ಬರೋದಿಲ್ರಿ, ಮನ್ಯಾಗಿದ್ರೆ ಎಲ್ಲಿ ಹೋಗಲ್ರಿ ಅವ.
ಆಕಿ ಹೆಂಡತಿ ಹೆಂಡತಿಗೆ ಇವ ಮಾಡುವಂಥ ಆಕೃತಿ ಗೊತ್ತಾಗೈತಿ ನಮ್ಮನ್ನ,
ಹ್ಞೂ ರೀ ಅಜ್ಜ.
ಅದಕ್ಕೆ ಅದು ಇಬ್ಬರಿಗೆ ತಾಳ್ಬೇಕು.
ಹೊರಗಡೆ ಚಟ ಐತೆ ಅಂತಂದ್ರೆ ಅಜ್ಜರ
ಅಂಥದ್ದೇನಿಲ್ರಿ.
ಆ ಚಟ ಹೊರಗಲ್ ಚಟ ಒಳಗಲ್ ಚಟ ನಾ ಹೇಳಿಲ್ಲ, ಇವ ಮಾಡಿದ್ದ ಹೆಂಡತಿಗೆ ಗೊತ್ತಾಗೈತಿ.
ಮಾಡೋದಕ್ಕೆ ಗೊತ್ತಾಗೈತೆ.
ತಾಯಿಗೆ ಅವ್ವ ಊರಾಗ ಮಂದಿಗೆ ಕೆಟ್ಟರವಾಗಿಲ್ಲ,
ಹ್ಞೂ ರೀ.
ಅವ ಶುದ್ಧ ಅದಾನಂತ ಇವ್ರು ತಿಳ್ಕೊಂಡ್ರು. ಆದ್ರೆ ಹೆಂಡತಿಗೆ ಕೆಟ್ಟ ಮಾಡಿದ್ದು ಗೊತ್ತಾಗೈತಲ್ಪ, ಇದನ್ನ ಯಾರು ಮಾಡೋರು?
ಹ್ಞೂ ಅಮಾಸಿ ಬಾನ
ಹ್ಞೂ ರೀ.
ಆಶೀರ್ವಾದ ಕಾಯಿ ಓದಿ ಕಟ್ಕೊಂಡು
ಹ್ಞೂ ರೀ.
ಐದು ಅಮಾಸಿ ಹೆಣ್ಣು ಮಗಳು ನನ್ನ ದರ್ಗಾ ಅಲ್ಲಿ ಹೆಬ್ಬಳ್ಳಿಗೆ ಹತ್ತಿದ್ರೆ
ಹ್ಞೂ ರೀ.
ನಾನಿಬ್ಬರು ಒಂದಾಗುವಂಗೆ ಮಾಡ್ತೇನೆ.
ಆಯ್ತು.
ಇಷ್ಟು ಮಾಡ್ತಾರೆ ಅಲ್ಲಿ ಹೆಬ್ಬಳ್ಳಿ ಬರಬೇಕು ಐದು ಅಮಾಸಿ, ನಾಳೆ ಅಮಾಸಿ ಅಂತ ಹೋರಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಪ್ರಸಾದ ಕೊಡು.
ಹೇಳ್ರಿ ಅಜ್ಜ.
ದೇವರಿಗೆ ನಾವು ಮಾಡಿರುವಂಥ ಹಲಕಟ್ಟು ಕೆಲಸ ಏನು ಗೊತ್ತಾಗತ್ತಂತ ಅನ್ನೋ ಮಂದಿನೂ ಬಂದಾರ,
ಐತೆ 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 ಅಜ್ಜ, ನೂರಕ್ಕೆ ನೂರು ಅದ ಜನ ಐತೆ. ತಿಳಿದಾಗ ಲೆಕ್ಕ ಖರೀದೈತೆ ಅದು.
ಹೌದಲ್ಲ?
ಹೌದು ರೀ ಅಜ್ಜ, ಎಷ್ಟೋ ಆಗ್ಯಾವೆ ಅನೇಕ.
ನಾ ಬಾಂಬೆದ ಬಾಗಲ್ ಮಟ್ಟ ನಾ ಮೆರೆಯಕ್ಕಿಲ್ಲಪ್ಪ. ನಾನು ಇದ್ದಿದ್ದು ಇದ್ದಂಗೆ ಹೇಳಿಕಂದ್ರೆ ನನಗೆ ದೇವ ದೇವ್ರೂ ಅಂತಿದ್ದಿಲ್ಲ.
ಹೌದು ಅಜ್ಜ, ಹೌದು ಹೌದು. ಹಾಂ
ಯಾವುದೋ ಒಂದು ಪಿಶಾಚಿ ಐತಿ ಬಿಡು,
ಅದು ಯಾಕತ್ತೆ ಇದ್ದಂತ ಇದ್ದ ಮಾತಾ ಮಾತಾಡ್ತಾರೆ,
ನನಗೇನು ಯಾವುದು ತುಡುಗಲ್ಲ ಕಳುಗಲ್ಲ.
ಏನಿಲ್ಲ ರೀ. ಅವ್ರು ವಿಷಯ.
ಅದ ಹರ್ತಿ ಒಳಗೆ ಹಿಂದೂ ಮಂದಿ ಹೆಣ್ಣು ಮಗಳು ಬಂದಾಳಲ್ಲ,
ಹ್ಞೂ ರೀ ಅಜ್ಜ.
ಆಕಿನ ಮನೆಗೆ
ಹ್ಞೂ ರೀ.
ಎಣ್ಣೆ ವಾರ
ಹ್ಞೂ ರೀ. ಹ್ಞೂ ರೀ.
ತಿಥಿ ದಿವಸ ಹಾಕ್ತಾರೆ.
ಹ್ಞೂ ಹೌದನ್ರಿ.
ಆಕೆ
ಹ್ಞೂ
ನನ್ನ ಹೊಸ್ಲಿ ಸನೇಕ ಬರಬಾರ್ದು ಬರಬಾರ್ದು ಅಂತ ಅದನ್ನ ಮುಂದೆ ಅಂದ.
ಹ್ಞೂ ರೀ.
ಹಾಗೇಲ್ಲ ಅಂದಿಲ್ಲ.
ಹೌದು ರೀ ಅಜ್ಜ, ಆಗಲ್ಲ ಅಂದ್ರೆ ರೀ. ಹೌದವ ನಮ್ಮ ಈ ಪ್ರಶ್ನೆ ಹ್ಞೂ
ಹ್ಞೂ ಅಂದೇನು ರೀ.
ಆಕಿ ಅವರು ನಿನ್ನ ಮನೆ ಬಾಗಿಲಿಗೆ ಮುಂದೆ ಅಂಥದ್ದು ತೊಳೆದ್ರು ಬಳದ್ರು ಹೋಗುಲ್ಲಂತ ಎಣ್ಣೆ ಯಾಕೆ ಹಾಕ್ತಾರ?
ನಿಮ್ಗೆ ಗೊತ್ತದ, ನಮಗೆಲ್ಲ ಏನು ಲೆಕ್ಕ ಕರಿಬೇಕು ಹೇಳ್ರಿ ಏನು.
ಅದನ್ನು ಮೊದಲು ನೀ ತಿದ್ಕೋಬೇಕು. ನೀ ತಿದ್ದುಕೊಂಡು ಸನ್ಮಾನ್ಯಾಗಿ ಶಾಂತಾಗಿ ಅವ್ರ ಮೇಗ ಮ್ಯಾಗ ವೇಷ ದೋಷ ಇಲ್ಲದಂಗ ಅವರಿಗೆ ನೀ ನಡ್ಕೊಂಡದ್ದು ಖಂಡಿತ ಅಂದ್ರೆ ಬಿಡ್ತಾರೆ, ಇಲ್ಲಿಗೆ ಬಿಡು. ಪ್ರಸಾದ್ ಚಿಟ್ ಕೊಡು.
ಹ್ಞೂ ರೀ. ನೋಡಿರಿ ಅಜ್ಜ ಹೇಳಿ ತಿಳ್ಕೊಡ್ರಿ, ತಿಳ್ಕೊಂಡು ಅದನ್ನು ನೀವು ಸುಧಾರಣೆ ಆಗ್ಬೇಕು.
ಹ್ಞೂ
ನೀ ಹಂಗಿರೋದು ಕರೆ ಓ ಸುಳ್ಳು?
ನಾನು ಯಾರ ಮ್ಯಾಗೂ ದ್ವೇಷ ಮಾಡೋದಿಲ್ಲ ರೀ ಅಜ್ಜಾರ.
ಮತ್ತೆ ಯಾಕೆ ಹಾಕ್ತಾರ ಅವರು?
ಹ್ಞೂ
ಯಾರ ಮ್ಯಾಗ ಹೊರಗಲರ ಮ್ಯಾಗ ಹಾಕುದಿಲ್ಲ, ನೀನು ಮಾಡುದಿಲ್ಲ. ನೀನು ನಿನಗೆ ಎಣ್ಣೆ ಯಾರು ಹಾಕ್ತಾರ? ನಿನ್ನ ಉಜ್ಜಳ ಮಾಡಬಾರ್ದು, ದವಾಖಾನೆ ತಪ್ಪಿಸ್ಬಾರ್ದು, ಈಕಿನ ಮುರಿಬೇಕಂತ ಎಣ್ಣೆ ಹಾಕಕತ್ಯಾರ. ಅದು ಎಣ್ಣೆ ಸಾದಾ ಎಣ್ಣೆ ಅಲ್ಲ, ಅವ್ರು ಮಾಟ ಮಾಡಿಸ್ಕೊಂಡ್ ಬಂದು ಹಾಕ್ತಾರೆ.
ಮತ್ತು ಅದಕ್ಕೆ ನೀನು ಇದನ್ನು ಮಾಡ್ಬೇಕಂತೇಳಿ ನಿನ್ನ ಹತ್ರ ಬಂದೇನಿ ಅಜ್ಜ.
ನಾ ಏನು ಹೇಳಿನಿ, ಮೊದಲು ನೀ ಶಾಂತಿ ಆಗು, ಶುದ್ಧ ಆಗು, ತಿದ್ದುಕೋ.
ಹ್ಞೂ
ಅವನ ಮ್ಯಾಗ ಯಾಕೆ ಕೈ ಬಿಡವ?
ಮತ್ತೊಂದೇನು ನಾ ಹೇಳಿಲ್ಲ.
ಹ್ಞೂ
ನೀ ಎಷ್ಟು ಗೌರವದಿಂದ ಶಾಂತಿಲಿಂದ ಅವರಿಗೆ ಬೇಕಾಕೊಂಡು ಹೊಕ್ಕಿದಿ, ವಾದ ನಿನ್ನ ಬಾಳ್ಯಾಗ ಪೋಲಿ ಮಗಳು.
ಹ್ಞೂ
ಹೌದನ್ನಿದು ಪ್ರಶ್ನೆ
ಕೊಡು.
ಕೊಟ್ಟೇನಿ ರೀ, ಹೇಳ್ರಿ.
ನನಗೆಲ್ಲರೂ ಅಲ್ಲ ಅದಾರ ಅದಾರ ಅಜ್ಜ ಅಲ್ಲಿ ಯಾರಿಗೆ ಇದನ್ನ ಮಾಡ್ಬೇಕು ಅನ್ನೋದು ನೀನದಿಲ್ಲ.
ನಾ ಯಾರಿಗೇನು ಮಾಡಿಲ್ಲ ಅಂದ ಇನ್ನೇದ.
ಹ್ಮ್ ಅಲ್ಲ, ಮಾತಾಡ್ಲಿಲ್ದಾರ ಹೇಳ್ದ ನಾನು.
ಅವ್ರ ಮ್ಯಾಗ ಯಾಕೆ ಮಾತಾಡೋದು ಬಿಟ್ರ ಅವ್ರಿಗೆ ಹಂಗ ಮಾಡಿ ನೀನು ಆಕೃತಿ. ಅದಕ್ಕೆ ನೀನು ವಾರದ ದಿವಸ ವಾರ ತಪ್ಪದ ಯಾಕೆ ಹಾಕಕತ್ತಾರೆ ನೀನು? ನಿನ್ನ ಮುರಿಬೇಕು. ಇಲ್ಲೆಲ್ಲ ನಾನು ಕೇಳಲಾರ್ದ ನೀ ಬೇಕಾದಲ್ಲಿ ಹೋಗಿ ಕೇಳ.
ಹ್ಮ್.
ಈ ಪ್ರಶ್ನೆ ಬಂದ್ರೆ ನನ್ನ ಹೆಸರು ಕರಿ. ಮೊದಲು ನಿಂದ ನೀ ತಿದ್ಕೊ. ಸತ್ ಕೊಡಪ್ಪ.
ಕೊಟ್ಟೇನಿ ರೀ.
ಈ ಹುಬ್ಬಳ್ಳಿಯಾರು ಒಂದಿಬ್ಬರು
ಬಂದಾರ ರೀ.
ಜಗದ ಬಗ್ಗೆ ಬಂದಾರ.
ಹ್ಞೂ ರೀ.
ಅದು ಈಗ ವಕೀಲಿಗೆ ಒಬ್ಬ ಮುಗ್ದತ್ಪ, ಈಗ ಮತ್ತೊಬ್ಬನ ಹೇಳ.
ಹ್ಞೂ ರೀ. ಹೌದು, ಹೌದೇನು ರೀ? ಹೌದು.
ಆ ಜಾಗ ಆಗ್ಬೇಕಾದ್ರೆ
ಹ್ಞೂ ರೀ.
ನೀವು ನಾಳೆ ಏನೇನು ಹೇಳಿದ್ನಲ್ಲ ಅಜ್ಜ ಹುಬ್ಬಳ್ಳಿಗೆ ಬರ್ತೀನಿ,
ಹ್ಞೂ ರೀ, ಆಗಲ್ಲ ಅನ್ನಕತ್ತಿಲ್ಲ ರೀ.
ಆ ಜಾಗ ತೋರ್ಸು. ಆ ಜಾಗ ತೋರ್ಸಿಂದ ನಾನ ನೋಡ ಅಜ್ಜ ನೋಡುದಿಲ್ಲ ಅಲ್ಲೇ.
ಅವರೇ ಇರ್ತಾರಿಲ್ಲ.
ಅದಕ್ಕೆ ಏನು ಮಾಡ್ಬೇಕಾಗತ್ತ ನಿನ್ನಂತೆ ಆಗ್ಬೇಕಾದ್ರ ಅದಕ್ಕೆ ಏನು ಮಾಡಿಸ್ಕೊಳ್ಳೋದಾಗತ್ತ ಆ ಥರ ಮಾಡಿಸ್ಕೊ. ಅಂದಾಗ ಹೆಬ್ಬಳ್ಳಿಗೆ ಹತ್ಬೇಕು. ಆ ಥರ ಮಾಡ್ತೀನಂದ್ರ ಇವಾಗ ನಾಳೆ ಆ ಜಾಗ ತೋರ್ಸು, ಏನು ಹೇಳ್ತಾನೆ ಅದನ್ನು ಮಾಡಿಸ್ಕೋ, ಅದು ನಿನ್ನ.